ನಾಯಕರು ಮತ್ತೆ ನಾಯಕಿಯರಾಗಿರ್ತಾರ ಈಗ ಒಂದು ಕಾರ್ಯಕ್ರಮ ನಮ್ಮ ಆದನಾರಾಯಣ ಅವರ ಒಂದು ಮಹತ್ವಾಕಾಂಕ್ಷೆಯ ಯೋಜನೆ ಆಗಿದೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡಬೇಕು ತೋರ್ ಮನೆಯಿಂದ ಏನು ಅರ್ಶಿಣ ಕುಂಕುಮ ಭಾಗ್ಯ ಕೊಡ್ತಾರೋ ಅದೇ ರೀತಿಯಾಗಿ ನಿಮ್ಮ ಅಣ್ಣನಾಗಿ ತಮ್ಮನಾಗಿ ಮಗನಾಗಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಸಿದ್ಧತೆ ಮಾಡಿಕೊಂಡಿದ್ದಾರೆ ಇಲ್ಲಿ ನಮ್ಮ ತಾಯ್ಲೋರ್ ಭಾಗದಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಎಲ್ಲಾ ನಾಯಕರು ವೇದಿಕೆ ಮೇಲೆ ಎಲ್ಲಾ ನಾಯಕರು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರು ತೀರ್ಮಾನಿಸಿದಂತೆ ಇಲ್ಲಿ ನಾಲ್ಕು ಪಂಚಾಯತಿ ಮಾಡ್ತಾ ಇದೀವಿ ಬೇರೆ ಬೇರೆ ಕಡೆ ಎರಡೆರಡು ಪಂಚಾಯತಿ ಮಾಡಿದ್ರು ಕೂಡ ಇಲ್ಲಿ ನಾಲ್ಕು ಪಂಚಾಯತಿಗೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ ಇಲ್ಲಿ ನಮ್ಗೆಲ್ರಿಗೂ ಒಂದು ನಂಬಿಕೆ ಇದೆ ನಮ್ಮ ಸಹೋದರಿಯರು ಅಕ್ಕ ತಂಗಿಯರು ಒಂದು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಿರ್ವಹಿಸುತ್ತೀರ ಅಂತ ಹೇಳ್ಬಿಟ್ಟು ಅದರ ಜವಾಬ್ದಾರಿಯನ್ನು ಕೂಡ ನಾನು ನಮ್ಮ ಅಣ್ಣನಿಲ್ಲದೆ ಇರುವ ಪಕ್ಷ ಸಂದರ್ಭದಲ್ಲಿ ನಾನು ಇದನ್ನು ತೆಗೆದುಕೊಂಡು ನಿಮ್ಮ ಒಂದು ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಅವರಿಗೆ ಒಂದು ಕಾಣಿಕೆಯಾಗಿ ನೀವೆಲ್ಲರೂ ಒಂದು ಆಶೀರ್ವಾದ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೇನೆ ಈ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಏನು ಅನ್ನೋದನ್ನ ವಿವರವಾಗಿ ಸ್ವಲ್ಪ ಕೂಲಂಕುಷವಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ಹೇಳ್ತೀನಿ ದಯವಿಟ್ಟು ನೀವೆಲ್ಲರೂ ಗಮನಿಸಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ ನೋಡಿ ಇದೊಂದು ಗೃಹದ ಒಂದು ಐದಾರು ಸಾವಿರ ಕಾರ್ಯಕ್ರಮ ಆಗಿರೋದ್ರಿಂದ ಇವಾಗ ಪ್ರಥಮವಾಗಿ ಇವತ್ತು ನಿಮ್ಗೆ ಒಂದು ಸೀರೆ ಮತ್ತು ಜಾಗ ಇಲ್ಲಿ ಇವತ್ತು ಕೊಡ್ತೀವಿ ಅದನ್ನ ಯಾಕೆ ಕೊಡ್ತಾ ಇದೀವಿ ಇವತ್ತು ಅಂದ್ರೆ ಅದನ್ನ ನೀವು ಬಳಸ್ಕೊಂಡು ಆ ಕಾರ್ಯಕ್ರಮಕ್ಕೆ ಬರುವಾಗ ನೀವು ಇದೇ ಬಟ್ಟೆಯಲ್ಲಿ ಬಂದಾಗ ನೀವು ನಮ್ಮ ನಾಯಕಿಯರು ಈ ಭಾಗದ ಈ ಕಾರ್ಯಕ್ರಮದ ರೂಹನೆಗಳು ಅಂತ ನಮ್ಗೆ ಗುರುತಿಸಲು ಸಾಧ್ಯವಾಗುತ್ತದೆ ನಿಮ್ಗೆ ಪ್ರತ್ಯೇಕವಾದ ಜಾಗವನ್ನು ಮೀಸಲಿಡ್ತೇವೆ ಅದರ ಒಂದು ಡ್ರಾಯಿಂಗ್ ಸಂಬಂಧ ನಾನು ನಿಮ್ಗೆ ತೋರಿಸ್ಬೇಕು ಅಂತ ಒಂದು ಚಿಕ್ಕದಾಗ ಒಂದು ಡ್ರಾಯಿಂಗ್ ಹಾಕೊಂಡಿದ್ದೀನಿ ಅದ್ರ ಬಗ್ಗೆ ನಿಮ್ಗೆ ಎಲ್ರಿಗೂ ಹೇಳ್ತೀನಿ ದಯವಿಟ್ಟು ಗಮನಿಸ್ಬೇಕು ಈ ರೀತಿಯಾಗಿ ಒಂದು ಐನೂರ ಐನೂರು ಜನರಿಗೆ ಒಂದೊಂದು ಕಂಪಾರ್ಟ್ಮೆಂಟ್ ತರ ಮಾಡ್ತೀವಿ ಯಾರು ನಿಮ್ಮ ಬಳಿ ಬರೋದಕ್ಕಾಗಲ್ಲ ನೀವು ಹೋಗಿ ಬಾಕ್ಸ್ ಒಳಗಡೆ ಕೂತ್ಕೊಂಡಾಗ ನಿಮಗೆ ನೀವು ಏನು ಈ ಬಂದಿದಿರಲ್ಲ ಇವರಿಗೆಲ್ಲ ಪ್ರಥಮ ಲೈನ್ ಅಲ್ಲಿ ಇಲ್ಲಿ ಕೂಡಿಸ್ತೇವಿ ಪ್ರಥಮವಾಗಿ ನೀವು ಕೂತ್ಕೋಬೇಕು ನೀವು ಕರ್ಕೊಂಡ್ ಬಂದಿರೋರೆಲ್ಲ ನಿಮ್ ಹಿಂದೆ ಕೂತ್ಕೊಳ್ತಾರೆ ನಿಮ್ಗೆ ಆ ಭಾಗದಲ್ಲಿರೋ ಜನಗಳಿಗೆಲ್ಲ ಏನ್ ಸೀರೆ ಅರ್ಶಿನ ಕುಂಕುಮ ಬಳೆ ತೆಂಗಿನಕಾಯಿ ಅದೆಲ್ಲ ಕೊಡಬೇಕಾಗುತ್ತಾ ಅಲ್ಲೇ ನಿಮ್ಗೆ ವ್ಯವಸ್ಥೆ ಮಾಡಿರ್ತೀವಿ ನೀವೇ ಅದನ್ನ ನಮ್ಮ ನಾಯಕರು ಒಬ್ಬರ ಇಬ್ರು ಬರ್ತಾರೆ ನಮ್ಮ ಮುಖ್ಯವಾಗಿ ನಮ್ಮ ಅವರ ಶ್ರೀಮತಿ ಹೌದ ಶ್ರೀಮತಿ ಸುಲತಮ್ಮ ಅವರು ಬರ್ತಾರೆ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ನೀವು ಬಂದ ಎಲ್ಲಾ ಮಹಿಳಾ ಮನೆಗಳಿಗೂ ಕೊಡಬೇಕಾಗುತ್ತೆ ಅದನ್ನ ನಾನು ಇದ್ದು ನಿಮ್ಮ ಜೊತೆಯಲ್ಲಿ ಕೋಲಂಕೋಶವಾಗಿ ಪರಿಶೀಲನೆ ಮಾಡ್ತೇವೆ ನಿಮ್ಗೆ ಒಂದೊಂದು ಬಾಕ್ಸ್ ಒಂದು ಐನೂರು ಜನ ಅಥವಾ ಜನ ಕೂಡ ಅಲ್ಲೇ ಸೀರೆ ತೆಂಗಿನಕಾಯಿ ಎಲ್ಲಾನು ಇಟ್ಟಿರ್ತೀವಿ ನೀವು ಯಾರು ಸಿಗುತ್ತೋ ಸಿಗಲ್ಲೋ ಅನ್ನೋ ಉದ್ದೇಶ ಏನು ಇಟ್ಕೋಬೇಕಾಗಿಲ್ಲ ಎಲ್ರಿಗೂ ಒಂದೊಂದು ಕಂಪಾರ್ಟ್ಮೆಂಟ್ ಅಲ್ಲಿ ಅವ್ರಿಗೆ ಏನೇನು ಬೇಕಾಗಿತ್ತು ಅದೆಲ್ಲ ವ್ಯವಸ್ಥೆ ಮಾಡಿರ್ತೀವಿ ತೆಂಗಿನಕಾಯಿಂದು ಹಿಡಿದು ಅರ್ಜಿನ ಕುಂಕುಮ ಬಟ್ಟೆ ಬಳೆ ಎಲ್ಲಾನು ಇರುತ್ತೆ ನೀವು ಪ್ರಥಮ ಲೈನ್ ಅಲ್ಲಿ ನೀವು ಕೂತ್ಕೋಬೇಕು ನೀವು ಬಂದಿರೋರೆಲ್ಲರೂ ಪ್ರಥಮ ಲೈನ್ ಅಲ್ಲಿ ಕೂತ್ಕೋಬೇಕು ನೀವು ಕರ್ಕೊಂಡ್ ನಿಮ್ ಇನ್ನೊಂದು ಲೈನ್ ಅಲ್ಲಿ ಕೂಡಿಸ್ತೀವಿ ನೀವು ನಾನು ಬಂದು ನಿಮ್ ಜೊತೆ ಅದೆಲ್ಲಾನು ಆವತ್ತು ಅಲ್ಲಿ ಇದ್ದು ಎಲ್ಲಾನು ವ್ಯವಸ್ಥೆ ಮಾಡ್ತೀವಿ ಆಮೇಲೆ ಆ ಕಾರ್ಯಕ್ರಮಕ್ಕೆ ಬಂದ ದಿವಸ ಕುಡಿಯೋದಕ್ಕೆ ನೀರು ಊಟದ ವ್ಯವಸ್ಥೆ ಆಮೇಲೆ ಒಂದು ಬಯಲು ಪ್ರದೇಶದಲ್ಲಿ ಮಾಡ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳ ಒಂದು ಸೌಕರ್ಯಕ್ಕಾಗಿ ಒಂದು ತಾತ್ಕಾಲಿಕ ಶೌಚಾಲಯ ವ್ಯವಸ್ಥೆಗಳನ್ನು ಮಾಡಿರ್ತೇವೆ ಅದನ್ನು ನಿಮ್ಮ ಇಟ್ಕೊಳ್ಳಿ ಆಮೇಲೆ ಆವತ್ತು ದಿವಸ ಕೆಲವರು ಪಾಟ್ಯಮೆ ಅಂತ ಹೇಳಿದ್ರು ಪಾಟಿಮೆ ಬಂದು ಹನ್ನೆರಡು ಇಪ್ಪತ್ತೊಂದು ನಿಮಿಷಕ್ಕೆ ಮುಗಿಯುತ್ತೆ ನಾವು ವರ್ಷ ಕುಂಕುಮ ಕೊಡೋದು ಮಾಧ್ಯಮಿ ಮುಗಿದ ಮೇಲೆ ಕೊಡ್ತೀವಿ ಅದ್ರ ಬಗ್ಗೆ ಊರುಗಳಲ್ಲಿ ಯಾರಾದ್ರೂ ಇದ್ರ ಬಗ್ಗೆ ಪ್ರಶ್ನಿಸಲಿ ತಿಳಿಸ್ಬೇಕಾಗಿ ನಿಮ್ಗೆ ಮನವಿ ಮಾಡ್ಕೊಳ್ತೇನೆ ಆಮೇಲೆ ಪ್ರತಿಯೊಂದು ಗ್ರಾಮದ ನಮ್ಮ ನಾಯಕರೇನಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು ಆ ಊರಿನ ನಾಯಕರು ಮತ್ತು ನಿಮ್ಗೆ ವಾಹನ ವ್ಯವಸ್ಥೆ ಬಗ್ಗೆ ತಿಳಿಸ್ತೀವಿ ಎಷ್ಟು ವಾಹನ ಬೇಕೋ ಆ ಊರಿಗೆ ಕಳ್ಸಿಕೊಡ್ತೀವಿ ಒಂದು ಮನೆಯಲ್ಲಿ ಇಬ್ಬರು ಮೂವರು ಎಷ್ಟು ಹೆಣ್ಣು ಮಕ್ಕಳಿದ್ರು ತಾಯಿ ಅಕ್ಕ ತಂಗಿಯಲ್ಲಿದ್ರೆ ಅವ್ರು ಎಲ್ಲರೂ ಬರ್ಬೋದು ಎಲ್ಲರೂ ಪಕ್ಷ ಭೇದವಿಲ್ಲ ಜಾತಿ ಭೇದವಿಲ್ಲ ಯಾವುದೇ ಧರ್ಮ ಭಾವ ಇರೋದಿಲ್ಲ ಎಲ್ಲರೂ ಬರಬೇಕಾಗಿ ಬಂದು ನಮ್ಮ ಆದಿನಾರಾಯಣ ಅವರು ಏನು ಈ ಮಹಾತ್ವಾಕಾಂಕ್ಷೆಯ ದೀರ್ಘ ಸಮೀ ಭಾವ ಕಾರ್ಯಕ್ರಮ ನಡೆಸಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ರೆ ಅದರ ಯಶಸ್ವಿಯಲ್ಲಿ ನೀವೇ ಮುಖ್ಯವಾಗಿ ಪಾಲ್ಗೊಂಡು ಅದನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ ಆ ದಿವಸ ಕೂಡ ನಾನು ನಿಮ್ಮಲ್ಲಿ ಇನ್ನೂ ವಿವರವಾಗಿ ಕಾರ್ಯಕ್ರಮದಲ್ಲಿ ನಿಮಗೆ ಹೇಳಿ ನಾನು ನಿಮ್ಮ ಜೊತೆಯಲ್ಲೇ ಇರ್ತೇನೆ ಪ್ರತಿಯೊಂದು ಕಂಪಾರ್ಟ್ಮೆಂಟ್ ಬಂದು ಅದು ಕ್ಲೋಸ್ ಮಾಡಿ ಓಪನ್ ಮಾಡಿಸಿ ಅಲ್ಲಿಂದ ಕೊಡಿಸ್ತೇವೆ ಒಂದೊಂದು ಕಡೆನೇ ಕೊಡ್ತೀವಿ ನೀವು ಒಂದೊಂದು ರೈಲು ಎಬ್ಬಿಸಿ ಅವ್ರಿಗೆ ಕೊಟ್ಟು ಕಳಿಸ್ತಾ ಇರಬೇಕು ನೀವು ಕೊನೆಯಲ್ಲಿ ನೀವು ತಗೊಳ್ಳಿ ನಿಮ್ಗೂ ಇರುತ್ತೆ ಮತ್ತೆ ಅಲ್ಲಿ ಇರುತ್ತೆ ಅವ್ರೆಲ್ಲರೂ ಮುಗಿದ ಮೇಲೆ ಒಂದ್ ವೇಳೆ ಸಾಕಾಗ್ತಾ ಇದೆ ನಮ್ಗೆ ಕಲ್ಸಿದ್ರೆ ಆ ಬಾಕ್ಸ್ ಒಳಗಡೆ ನಿಮ್ಗೆ ವ್ಯವಸ್ಥೆ ಮಾಡ್ತೀವಿ ನೀವು ನೀವನ್ನ ಉಳಿಸ್ಕೊಂಡ್ ಬಂದು ನಮ್ಗೆ ಕೊಡ್ಬೇಕಾಗುತ್ತೆ ಆ ರೀತಿ ಅವ್ರನ್ನೆಲ್ಲ ಕಳ್ಸಾದ್ಮೇಲೆ ನೀವು ತಗೋಬೇಕು ನೀವು ಮೊದಲೇ ತಗೊಳ್ಳೋದು ಬೇಡ ನೀವ್ ಆ ಕರೆ ಆ ಬಾಕ್ಸ್ ಇರೋ ಒಂದು ನಾನೂರ ಐನೂರು ಜನ ಏನ್ ಇರ್ತಾರೆ ಅವ್ರಿಗೆಲ್ಲ ಅರ್ಜಿನಾ ಕುಂಕುಮ ಕೊಟ್ಟಾದ್ಮೇಲೆ ನಿಮಗೂ ನೀವು ತಗೊಂಡು ನೀವು ಆಚೆ ಬರ್ಬೇಕಾಗುತ್ತೆ ಆಮೇಲೆ ಬರೋದಾಗಿ ಎಲ್ಲಂದ್ರೆ ಅಲ್ಲಿ ದಾರಿ ಇಟ್ಟಿರಲ್ಲ ಒಂದೇ ದಾರಿ ಇಟ್ಟಿರ್ತೀವಿ ಆ ದಾರಿಯಲ್ಲಿ ಬರಬೇಕು ಆಮೇಲೆ ನಿಮ್ಮ ಮಹಿಳೆಯರು ಇರೋದ್ರಿಂದ ಯಾರೋ ಗಂಡಸರಾಗಲಿ ನುಗ್ಗೋದಕ್ಕೆ ಅವಕಾಶ ಇರೋದಿಲ್ಲ ಸುತ್ತಲೂ ನಾವು ಬ್ಯಾರಿಕೇಡ್ ಹಾಕಿರ್ತೀವಿ ಒಂದು ಮನೆ ಆ ಮನೆಯಲ್ಲಿ ನೀವು ನಾನೂರ ಐನೂರು ಜನ ಕೂಡ ಅಲ್ಲಿ ಕೂತ್ಕೊಂಡು ಶಿಸ್ತು ಬದ್ಧವಾಗಿ ಕಾರ್ಯಕ್ರಮ ನಡೆಸೋಣ ಅವತ್ತು ಬಂದವರು ನೀವು ಹೆಂಗ್ ಮಾಡಬೇಕು ಅಂತ ಶಿಸ್ತಾಗಿ ಒಂದೊಂದು ಕಡೆ ಕೂತ್ಕೊಂಡು ಒಂದೊಂದು ಲೈನ್ ಅವ್ರು ಎದ್ ಬಂದು ಇಪ್ಪತ್ ಇಪ್ಪತ್ತೈದು ಜನ ಒಂದ್ ಲೈನ್ ಇರುತ್ತೆ ಆ ಇಪ್ಪತ್ತೈದು ಜನ ಅವ್ರಿಗೆ ಅರ್ಶನ ಕುಂಕುಮ ಕೊಟ್ಟ ಮೇಲೆ ನೆಕ್ಸ್ಟ್ ಲೈನ್ ಅವರು ನೀವು ಕಳಿಸಬೇಕು ಆ ಜವಾಬ್ದಾರಿ ನೀವೇ ತಗೋಬೇಕು ನಿಮ್ಮ ಜೊತೆಯಲ್ಲಿ ನಾವೆಲ್ಲರೂ ಇರ್ತೇವೆ ಆದ್ರೆ ಮುಖ್ಯ ಪಾತ್ರ ನೀವೇ ಘೋಷಿಸಬೇಕಾಗುತ್ತೆ ಇಷ್ಟೇ ನಿಮ್ಮೆಲ್ಲರಿಗೂ ಹೊಂದಿಸಿ ನಾನು ನಮಸ್ಕಾರ ಮಾಡಿ ಮುಗಿಸ್ತೀನಿ ನನ್ನ ಮಾತು ಮುಗಿಸ್ತೀನಿ ಈಗ ಎಲ್ಲರೂ ದಯವಿಟ್ಟು ಹೇಳ್ಬೇಡಿ ಅಲ್ಲಿ ಏನು ಕಾರ್ಯಕ್ರಮ ಮಾಡ್ತೇವೋ ಅದೇ ರೀತಿಯಾಗಿ ಇವತ್ತು ಕೂಡ ಒಂದೊಂದು ಅವರು ಎದ್ದು ಅದನ್ನು ಹೊಲಿಸ್ಕೊಂಡು ಅದೇ ಸೀರೆಯಲ್ಲಿ ಅವತ್ತು ನೀವು ಕಾರ್ಯಕ್ರಮಕ್ಕೆ ಬರಬೇಕಾಗುತ್ತೆ ಹಿಂದ್ಗಡೆ ಇರೋರು ದಯವಿಟ್ಟು ಹೇಳ್ಬೇಡಿ ಒಂದೊಂದು ಲೈನ್ ಪ್ರಥಮವಾಗಿ ಫಸ್ಟ್ ಲೈನ್ ಇಂದ ಇವಾಗ ಎದ್ದು ಹೋಗ್ಲಿ ಅಲ್ಲಿ ಸೀರೆ ಎಲ್ಲ ಕೊಡ್ತಾರೆ ಇವತ್ತು ಏನ್ ನಾವು ಸುಸ್ತಾಗಿ ನಡ್ಕೊಂಡಿವೋ ಇದೇ ನಮ್ಗೆ ಅಲ್ಲಿ ಮಾದರಿ ಆಗುತ್ತೆ ಎಲ್ಲರೂ ದಯವಿಟ್ಟು ಎದ್ದು ಹೇಳ್ಬೇಡಿ ಒಂದೊಂದು ಅವರು ಪ್ರಥಮ ಲೈನ್ ಇಂದ ಹೋಗ್ಲಿ ದಯವಿಟ್ಟು ಎಲ್ಲರೂ ಕೂತ್ಕೊಬೇಕಾಗಿ ಮದುವೆ ಇಲ್ಲ ಇಲ್ಲ